ಓಕೆ, ಎಷ್ಟು ಸಮಯದಿಂದ ಅವರು ಮಲಗಿದ್ದಾರೆ?
Praise the Lord. ಅವರು ಮಲಗಿ ಸಾಧಾರಣ ಒಂದು 4 ವರ್ಷಗಳಾಯಿತು.
4 ವರ್ಷ ಆಯ್ತು. 4 ವರ್ಷ ನಡೀಲಿಕ್ಕೆ ಆಗ್ತಾ ಇಲ್ಲ.
4 ವರ್ಷದಿಂದ ನಡೀಲಿಕ್ಕೆ ಆಗ್ತಾ ಇಲ್ಲ.
ಓಕೆ, ಏನು ಸಮಸ್ಯೆ ಅವರಿಗೆ?
ಸಮಸ್ಯೆ ಅಂತ ಹೇಳಿದ್ರೆ ಅವರಿಗೆ ಇಲ್ಲಿ ಸೊಂಟ ಶುಗರ್ ಪ್ರಾಬ್ಲಮ್ ಇತ್ತು. ಫಸ್ಟ್ ಶುಗರ್ ಪ್ರಾಬ್ಲಮಿಂದ ಸ್ಟಾರ್ಟ್ ಆಗಿದ್ದು.
ಹಾಂ.
ಮತ್ತು ಕಾಲು ಅವ್ರದ್ದು ಸ್ವಲ್ಪ ಇಲ್ಲಿ ಬ್ರೇಕ್ ಆಗಿದೆ ಕಾಲು.
ಹ್ಞೂ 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 ಹ್ಞೂ
ಮತ್ತು ಇದು ಕಾಲು ಸ್ವಲ್ಪ ಸುಟ್ಟ ಗಾಯ ಆಗಿ ಸ್ವಲ್ಪ ಇದು ಕಾಲೆಲ್ಲ
ಹ್ಞೂ ಸುಟ್ಟು ಅಂದ್ರೆ ಆಟೋಮೆಟಿಕ್ ಸುಟ್ಟು ಆಗಿದ್ದ,
ಅಂತ ಹೇಳಿದ್ರೆ ಅವರು ಸ್ವಲ್ಪ ಅವರ ಕೆಲಸದ ಬಿಸಿದಾಗಿ ಸುಟ್ಟಿದ್ದು.
ಬಿಸಿದಾಗಿದ್ದ? ಹಾಂ, ಓಕೆ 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 ಓಕೆ.
ಮತ್ತು ಅವರ ಬ್ಯಾಕ್ ಬೋನ್ಗೆ ಅಂತೇಳಿದ್ರೆ ಕೂತ್ಕೊಳ್ಳಿಕ್ಕೆಲ್ಲ ಸಮಸ್ಯೆ ಆಗ್ತದೆ, ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ನಡೀಲಿಕ್ಕೆ.
ಹಾಂ, ಕೂತ್ಕೊಳ್ಳಿ ಆಗೋದಿಲ್ಲ, ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ನಿಲ್ಲಿಕ್ಕೂ ಆಗೋದಿಲ್ಲ, ನಡಿಲಿಕ್ಕೂ ಆಗೋದಿಲ್ಲ, ಮೂರು ಕೂಡ ಆಗಲ್ಲ.
ಮತ್ತು ಸಾಧಾರಣ ಒಂದು 3 ತಿಂಗಳಿಂದ ಅವರಿಗೆ ಮನೆಯೊಳಗೆ ಹುಳ ಬಿದ್ದ,
ಶರೀರದಲ್ಲಿ ಹುಳ ಬಿದ್ದಾಗದು, ಮನೆ ಒಳಗೆ ಬಿದ್ದಾಗುದು.
ಮನೆ ಒಳಗೆ ಹುಳ ಬಿದ್ದಾಗಿ ಅವರ ಶರೀರ.
ಎಲ್ಲಿ ಅವ್ರಿಗೆ ಕೊಡಿ.
ಬೀಳ್ತವೆ. ನನ್ನ ಮೇಲೆ ಬಿದ್ದುಬಿಡ್ತಾವೆ. ಅವ್ನು ಹಿಂಗೆ ಬಂದ ತಕ್ಷಣ ಹಿಂಗೆ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು ಹಿಂಗೆ ಹಿಂಗೆ.
ಆ ಹುಳ ಹರಿತಾ ಇರ್ತದೆ ಹಾಗೆ.
ಹ್ಞೂ, ಆ ರೀತಿ ಅವ್ನು ಹಿಡಿದು ಅವನ್ನ ಸಾಯಿಸೋದು ನಾವು.
ಹಾಂ,
ಅದು ತುಂಬಾ ಒಂದೊಂದು ಸರಿ ಇಶಿಶ್ ಇಶಿಶ್ ಮೈ ತುಂಬ ಅಂಟ್ಕೊಂಡಿರ್ತಾವೆ.
ಮೈತು ಅಂಟಿಕೊಳ್ತದೆ.
ಹ್ಞೂ, ಅಂಟ್ಕೊಂಡಿರ್ತಾವೆ ಕಣ್ಣು.
ಅಂದರೆ ಫಿಸಿಕಲಿ ಹುಳಗಳಲ್ಲ, ಆತ್ಮಿಕವಾದ ರೀತಿಯಲ್ಲೆಲ್ಲ
ಹಾಂ, ಹೌದು. ಅನಿಸುತ್ತೆ. ಅವನು ಎಂಥದ್ದು ಮಾಡೋದು ಕಾಣ್ತೇವೆ.
ಕಾಣುವಂಥ ಹುಳ ಅಲ್ಲ, ಅಲ್ಲ ಹುಳ ಬೀಳ್ದಾಗೆ ಆಗೋದು.
ಹ್ಞೂ, ಇದೆ, ಕಾಣ್ತೇವೆ.
ಕಾಣ್ತವ ನಿಜ ಹುಳಗಳ
ಹೌದು, ಹಾಂ, ನಿಜ.
ಅಲ್ಲ, ಅದೇ ಅದೇ ಅದು ಗೊತ್ತಾಯ್ತು, ಫಿಸಿಕಲಿ ಅಲ್ಲ, ಅದು ನಿಮಗೆ ಕಾಣ್ತದೆ.
ನನಗೆ ಕಾಣ್ತೈತೆ. ಅವರೆಲ್ಲ ತೋರಿಸಿದ್ರೆ ಹಿಡ್ದು ಕೊಟ್ಟರೆ ನನಗೆ ಹಿಡಿದು ಹಿಡಿದು ಕೊಡ್ತೀನಿ ಅವ್ರಿಗೆ.
ಹಾಂ
ಅವರು ಸುಮ್ಮನೆ ನೋಡ್ತಾರೆ, ಆಮೇಲೆ ಬ್ಯಾಟ್ ತಗೊಂಡು ಹೊಡಿತಾರೆ, ಪಟ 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 ಅಂತ ಹೊಡೆದೋಗುತ್ತೆ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಓಕೆ ಓಕೆ.
ಮತ್ತು ಇಚ್ಚಿಂಗ್ ಬರ್ತದೆ ಮೈಯೆಲ್ಲ,
ಇಚ್ಚಿಂಗ್ ಆಗ್ತದೆ.
ಮೈ ತುಂಬ ಗಾಯ ಆಗಿ.
ಮೈಯೆಲ್ಲ ಇಚ್ಚಿಂಗ್ ಬರ್ತದೆ, ಮೈ ತುಂಬ ಗಾಯ ಆಗ್ತದೆ, ಇಚ್ಚಿಂಗ್ ಬರ್ತದೆ.
ಹಾಂ, ದಿನಾಲ
ಮತ್ತು ಮೈಯೆಲ್ಲ ಉರಿತಾ, ಇಚ್ಚಿಂಗ್ ಬರುವಾಗ ಒಂಥರ ಉರಿ ಉರಿ ಬಂದಾಗಿ ಉರಿ ಬರ್ತದೆ.
ಉರಿ ಬರ್ತದೆ. ಹಾಂ, ಓಕೆ. ಈಗ ನೋವು ಉಂಟಾ ಏನಾದರೂ ಶರೀರದಲ್ಲಿ?
ಹ್ಞೂ, ಇದು ಎದ್ದೇಳಕ್ಕೆ ಬರಲ್ಲ, ತುಂಬ ನೋವು ಇಲ್ಲಿ.
ಎಲ್ಲಿ ಎಲ್ಲಿ? ಹೊಟ್ಟೆಯಲ್ಲಿ ನೋವುಂಟು.
ಅಲ್ಲ, ಈ ಪಕ್ಕೆಯಲ್ಲೆಲ್ಲ ಈ ಕಡೆದು.
ಎಲ್ಲಿ? ಪಕ್ಕೆಯಲ್ಲಿಯಾ?
ಹ್ಞೂ, ಎದ್ದೇಳಕ್ಕೆ ಬರಲ್ಲ. ಈಗ 6 ತಿಂಗಳಾಯ್ತು.
ಪಕ್ಕೆಯಲ್ಲಿ ತುಂಬ ನೋವಿದೆ.
ಹಾಂ, ಫಸ್ಟ್.
ಓಕೆ ಸಿಸ್ಟರ್, ನಿಮಗೆ ನಂಬಿಕೆ ಇದೆ ಯೇಸು ಈಗ ನಿಮ್ಮನ್ನು ಗುಣ ಮಾಡ್ತಾನೆ, ಎಬ್ಬಿಸ್ತಾನೆ ಎಂಬುದಾಗಿ? ಮುಂಚಿನ ನಡಿಲಿಕ್ಕೆ ಸಾಧ್ಯ ಆಗ್ತದೆ ನಂಬ್ತೀರಾ ನೀವು?
ಸ್ವಾಮಿ ನಿಮ್ಮನ್ನು ಗುಣ ಮಾಡ್ತಾರೆ ನಂಬ್ತೀರಾ ಅಂತ ಕೇಳ್ತಿದ್ದಾರೆ.
ಹಾಂ ಹ್ಞೂ, ನಂಬ್ತೇನೆ ನಾನು.
Okay, praise God. Sister, ಯೇಸು ನಿಮ್ಮನ್ನು ಮುಟ್ಲಿಕ್ಕೆ ಹೋಗ್ತಾನೆ, ಆಯ್ತಾ?
ಹಾಂ, ಆಯ್ತು.
ನೀವು ನಂಬ್ತೀರಾ ಬ್ರದರ್? ಸಿಸ್ಟರ್, ನಿಮ್ಮ ಮಿಸಸ್ಸನ್ನು ದೇವರು ಮುಟ್ತಾನಂತ?
ನಾನು ನಂಬ್ತೇನೆ.
ಓಕೆ. ಶಂದ ಲಮಕ ತುರುತು ಲಿಬ್ರಕ ಸತಲಕ ತರಬ. ಈ ಸಹೋದರಿಗಾಗಿ ಎಲ್ಲರೂ ಪ್ರಾರ್ಥನೆ ಮಾಡಿ. ರೇಕೆಟೆ ರೇಟೆ ಲೆಮೆ ತಿರಿಯಂದ ರಬಂದ ಕಮಕ ತುರುತು ಲಿಬ್ರಕ ತರತ ಲಮ ಅರ್ಬಟ ಕಬತ ಲಿಬ್ರೆಕೆಟೆ ರಿಬಕ ಸೊಂದು ಲುಕೋ ರೋಕೋ ಲಿಬ ಹಸ್ಮ ಲಕ ತರೆ ಮರ ಮನಕ ತುರಿತ ಲಬ್ರಕ ಸಿಕ್ಕ ತುರಬ ರತುಲ ಕತುಲೆ ಮಕ ಸಕ್ಕ ತುರಿ.
Thank you Lord, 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 thank you Lord. ರೇಕೆ ಲಿಮಕ ಸಂದ ರಬಲಕ ತುರುತು ರಿಬ್ರ ಶಂಡಲ ಕಂಡಲ ಬಂಡೆ ರಂಡ ಲೆಬಿ ಲಿಬ್ರೆಕೆ ರಿಮಕ ಸಕ ಹಾಲಲೆ. ಸಹೋದರಿ ಸುಜಾತ ಆತ್ಮ ಪ್ರಾಣ ಶರೀರದ ಮೇಲೆ ದೈವಿಕ ಸ್ವಸ್ಥತೆಯನ್ನು ಮಾತಾಡ್ತಾ ಇದ್ದೇವೆ. Ezekiel 37:1-14 ಒಣ ಎಲುಬುಗಳ ಮೇಲೆ Ezekiel ಪ್ರವಾದಿ ವಚನ ದೇವರ ವಾಕ್ಯ ಮಾತಾಡಿದಾಗ ಆ ಒಣ ಎಲುಬುಗಳ ಮೇಲೆ ಜೀವ ಹರಿದ ಹಾಗೆ ಇವರ ಕೈಕಾಲುಗಳ ಮೇಲೆ, ಇವರ ನರನಾಡಿಗಳ ಮೇಲೆ, ಇವರ ಶರೀರದ ಮೇಲೆ ಜೀವವನ್ನು ಬಿಡುಗಡೆ ಮಾಡ್ತವೆ, ಆರೋಗ್ಯ ಬಿಡುಗಡೆ ಮಾಡ್ತಾ ಇದ್ದೇವೆ. ರೇಕೆ ಟೇ ಟೇ ರೀ ಮಾತಾಡೋ ಜೀವ ಮಾತಾಡ್ತಾ ಇದ್ದಾನೆ, ಜೀವ ಮಾತಾಡ್ತಾ ಇದ್ದಾನೆ, ಜೀವ ಮಾತಾಡ್ತಾ ಇದ್ದಾನೆ, ಜೀವ ಮಾತಾಡ್ತಾ ಇದ್ದಾನೆ. ಕಾಲುಗಳ ಮೇಲೆ ಜೀವ ಮಾತಾಡ್ತಾ ಇದ್ದಾನೆ. ಕಾಲುಗಳೇ ಸೌಖ್ಯವಾಗಿ ಎಂದು ಅಪ್ಪಣೆ ಕೊಡ್ತಾ ಇದ್ದಾನೆ. ಇದಕ್ಕೆ ದುರ್ರಾಗಿ ನಿಂತಿರುವ, ಇದರ ಹಿಂದುಗಡೆ ನಿಂತಿರುವ ಆ ಮಂತ್ರವಾದ ಶಕ್ತಿಯನ್ನು ಯೇಸುವಿನ ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾನೆ. ಆ ದುರಾತ್ಮಕ್ಕೆ ಅಪ್ಪಣೆ ಕೊಡ್ತಾನೆ. ಇವು ಶರೀರ ಬಿಟ್ಟು ಹೊಟ್ಟೆಯನ್ನು ಕಟ್ಟಿರುವ, ಪಕ್ಕೆಗಳನ್ನು ಕಟ್ಟಿರುವ, ಬೆನ್ನನ್ನು ಕಟ್ಟಿರುವ, ಸೊಂಟವನ್ನು ಕಟ್ಟಿರುವ, ಕೈ ಕಾಲುಗಳನ್ನು ಕಟ್ಟಿರುವ ಆ ದುರಾತ್ಮಕ್ಕೆ ಅಪ್ಪಣೆ ಕೊಡ್ತಾ ಇದ್ದಾನೆ. ಬಿಟ್ಟ ಆ ಹೋಲ್ಡ್ ಲೂಸ್ ಮಾಡ್ತಾನೆ. ಆ ಸೈತಾನಿಕ ಹೋಲ್ಡ್ ಲೂಸ್ ಮಾಡ್ತಾನೆ. ಮಾತ ಕಟ ರಬ ರಕ ಲಮ ಸಕ ರಲೆ ಲಿಬಕ ಸಂದ ಲಕ ರೇಕೆಟೆ ಲೇಕೆಟೆ ರೇಕೆಟೆ. ಆ ನೋವುಗಳೆಲ್ಲ ಬಿಟ್ಟು ಹೋಗಲಿ, ಆ ಅಲರ್ಜಿಗಳು ಬಿಟ್ಟು ಹೋಗಲಿ. ಸ್ಪಿರಿಟ್ ಆಫ್ ಅಲರ್ಜಿ ಯೇಸು ನಾಮದಲ್ಲಿ ಬಿಟ್ಟು ಹೋಗ್. ಡಿಸ್ಕನೆಕ್ಟ್ ಮಾಡ್ತಾನೆ. ಅಲರ್ಜಿಯನ್ನು ಇವರ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಆ ಉರಿಯನ್ನು ಡಿಸ್ಕನೆಕ್ಟ್ ಮಾಡ್ತಾನೆ. ಆ ಪಕ್ಕೆಯಲ್ಲಿ ನೋವುಗಳನ್ನು ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ. Freedom release. ಎಣ್ಣೆ ಎಣ್ಣೆ ತಕೊಂಡು ಬನ್ನಿ. ರಾತ ಲಮಕ ಚರಟ ಲಮ ರೇಕೆಟೆ ರೆಬೆ ಕೆಟೆ ರೆಬೆ ಲೆಬೆತೆ ಲೆಕತೆ ಲೆಕೆತೆ ಲಿಬ ಶಬತ ಗಬತ ಲಬ್ರತ ಲಬ ರೋಕೋ ಲಿಮಕ ಸಂದ ಲಕ ಅರ್ಬಟಕ ಲಬ್ರಕ. Touch Holy Spirit, touch. Healing release ಮಾಡ್ತಾ ಇದ್ದಾನೆ. ಹೀಲಿಂಗ್ ರಿಲೀಸ್ ಮಾಡ್ತಾ ಇದ್ದಾನೆ. ಈ ಬಾಡಿ ಮೇಲೆ ಹೀಲಿಂಗ್ ರಿಲೀಸ್ ಮಾಡ್ತಾ ಇದ್ದಾನೆ. ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. In the name of Jesus. ರೋಕೋ ಟೋರೋ ಟೋಲಟರೆ ರೇ. Mark 6:13, Mark 6:30, James 5:14 ಪ್ರಕಾರ ಈ ಎಣ್ಣೆಯನ್ನು ಇವರ ಶರೀರದಲ್ಲಿ ಹಚ್ಚುತ್ತಾ ಇದ್ದೇನಪ್ಪ. ನಿನ್ನ ವಾಕ್ಯದ ಆಧಾರದಲ್ಲಿ ಎಣ್ಣೆ ಹಚ್ಚುತ್ತಾ ಇದ್ದಾನೆ. ನಮ್ಮ ನಂಬಿಕೆ ನಿಮ್ಮ ಎಣ್ಣೆ ಮೇಲೆ ಅಲ್ಲ, ನಿನ್ನ ಮೇಲೆ ನಂಬಿಕೆ. ರೇಟೆ ರೇಟೆ ರೇಬ ರಕ ಲಮ ಸಕ ರೋ ರಿಬಕ. ಅನಾಯಿಂಟಿಂಗ್ ರಿಲೀಸ್ ಆಗಲಿ. ಸೌಖ್ಯದ ಅಭಿಷೇಕ ರಿಲೀಸ್ ಆಗಲಿ. ಸೌಖ್ಯ. ಯೆಶಾಯ 10:27, ನೊಗಗಳನ್ನು ಮುರಿಯುವಂತ ಅಭಿಷೇಕ ಇಳಿಯಲಿ. Name of Jesus. ಕೈಕಾಲುಗಳು ಚಲಿಸಲಿ, ಕೈಕಾಲುಗಳು ಚಲಿಸಲಿ, ಕೈಕಾಲುಗಳು ಚಲಿಸಲಿ. Name of Jesus. ಕೈಕಾಲುಗಳು ಚಲಿಸಲಿ. ತುರುಕಿ ಆತ್ಮ ಬಿಟ್ಟೋಗಲಿ. ಪಕ್ಕೆಗಳ ನೋವುಗಳು ಬಿಟ್ಟೋಗಲಿ. Right now, right now, name of Jesus, name of Jesus, name of Jesus. Touch Holy Spirit. ರೇಟೆ ಲಿಕ ಟರಬ ರಟ ಲಬ ರಿಬ್ರೆಕೆ ಟೆರಿಬ ರೋಕೋ ಲಿಬ ಸಂದ ಲೇಟೆ. ಚಲಿಸಲಿ, ಕಾಲುಗಳು ಚಲಿಸಲಿ, ಕಾಲುಗಳು ಫ್ರೀ ಆಗಲಿ.
ಜೀವ ಬರಲಿ, ಕಾಲುಗಳ ಮೇಲೆ ಜೀವ ಬರಲಿ, ಕಾಲುಗಳ ಮೇಲೆ ಜೀವ ಬರಲಿ, ಕಾಲುಗಳ ಮೇಲೆ ಜೀವ ಬರಲಿ, ಫ್ರೀ ಆಗಲಿ, ನಡಿಲಿಕ್ಕೆ ಕೃಪೆ ಅನುಗ್ರಹಿಸ್ತಾ ಸ್ತೋತ್ರಪ್ಪ. ಕಾಲುಗಳು ಜೀವ ಬರಲಿ, ಕಾಲುಗಳೇ ಸರಿಯಾಗಿ ಮದಿ ಫಂಕ್ಷನ್ ಆಗಿ, ನಾರ್ಮಲ್ ಫಂಕ್ಷನ್ ಆಗಿ, ಕಾಲುಗಳ ನರಗಳು, ಕಾಲಿನ ಎಲುಬುಗಳು ನಾರ್ಮಲ್ ಆಗಿ ಫಂಕ್ಷನ್ ಆಗಲಿ, ಕಾಲಿನ blood ಸರ್ಕ್ಯುಲೇಷನ್ ನಾರ್ಮಲ್ ಆಗಿ ಫಂಕ್ಷನ್ ಆಗಲಿ, ನರಗಳ blood ಸರ್ಕ್ಯುಲೇಷನ್ ನಾರ್ಮಲ್ ಆಗಿ ಫಂಕ್ಷನ್ ಆಗಲಿ. In the name of Jesus, in the name of Jesus. ರೋಕೋ ಟೋರ್ಟೋ ರೀಟ ಲಬ ರೇಕೆ ಲಿಬ ಸಂದ. ಆ ಹುಳಗಳು ಬೀಳುವ ಎಲ್ಲ ಅನುಭವಗಳು ಬಿಟ್ಟು ಹೋಗಲಿ. Right now, right now, in the name of Jesus. Hallelujah. ರೇಕೆ ಲಿಬ. ಯೇಸುವಿನ ಬಾಸುಂಡೆಗಳ ಮೂಲಕ ಸಹೋದರಿ ಸುಜಾತ ಗುಣವಾದ. ಯೇಸು ಕ್ರಿಸ್ತನ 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 ಬಾಸುಂಡೆಗಳ ಮೂಲಕ ಸಹೋದರಿ ಸುಜಾತ ಗುಣವಾದ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಶೇರೆ ಮನ ಹೇಳಿ ಸಿಸ್ಟರ್, ಹೇಳಿ. ಅವರಾಗ ಹೇಳ್ತಾರ? ಹೇಳಿ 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 ಹೇಳಿ, ಯೇಸು ನಾಮದಲ್ಲಿ ಹೇಳಿ ಹೇಳಿ. In the name of Jesus ಹೇಳಿ ಹೇಳಿ. In the name of Jesus ಹೇಳಿ. ಶತರ ಮಲಕ ತರಬ. ಹೇಳಿ ಹೇಳಿ ಹೇಳಿ, ತೊಂದರೆ ಇಲ್ಲ, ಹೇಳಿ ಹೇಳಿ. Name of Jesus, name of Jesus. ರಥ ಶಕ ಟರ ಟಲ. ಜೀವ ರಿಲೀಸ್ ಮಾಡ್ತಾ ಇದ್ದಾನೆ. ಈ ಶರೀರದ ಮೇಲೆ ಜೀವ ಮಾತಾಡ್ತಾನೆ, ಸೌಖ್ಯ ಮಾತಾಡ್ತಾನೆ, ಬಿಡುಗಡೆ ಮಾಡ್ತಾನೆ. ಹೇಳಿ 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 ಹೇಳಿ. In the name of Jesus. ರೋಟೋಲಿ ಬಂಧನಗಳು ಅಳಿಯಲಿ. ಆ ಮರಣ ಬಂಧನ, ರೋಗ ಬಂಧನವನ್ನು ಯೇಸು ನಾಮದ ಮುರಿತಾ ಇದ್ದೇನೆ. Out in the name of Jesus. ಸೈತಾನ ಹೋಲ್ಡ್ಗಳು ಬಿಟ್ಟೋಗಲಿ in the name of Jesus. ಹೇಳಿ. ಶೆಟ್ಟ ರಕ ಟರಬ ರೋಕೋಟು ಲಿಬ್ರ ಇನ್ the name of wow. ಆಮೇನ್ ಆಮೇನ್ ಆಮೇನ್. ನೋವಿಲ್ಲ ಅಲ್ಲ, ನೋವಿಲ್ಲ ಅಲ್ಲ, ನೋವಿಲ್ಲ ಈಗ. ಎಬ್ಬಿಸಿ. ನಿಲ್ಸಿ ನಿಲ್ಸಿ, ಮೆಲ್ಲಗೆ ನಿಲ್ಸಿ ಅವನನ್ನು. ಮೆಲ್ಲಗೆ ನಿಲ್ಸಿ. ಮೆಲ್ಲಗೆ ನಿಲ್ಲಿ. ಅಮ್ಮ ಇದ್ದಾರೆ, ಅಮ್ಮ ಇದ್ದಾರೆ.
ಕೂತ್ಕೊಳ್ಸಿ, ಕೂತ್ಕೊಳ್ಸಿ, ಕೂತ್ಕೊಳ್ಸಿ. ಹೀಗೆ ಕೂತ್ಕೊಳ್ತಿದ್ರ ಮುಂಚೆ ಅವರು?
ಕೂತ್ಕೊಳ್ತಾ ಇರಲಿಲ್ಲ, ಹೀಗೆ ಕೂತ್ಕೊಳ್ತಾ ಇರಲಿಲ್ಲ, ಎದ್ದು ಕೂತ್ಕೊಳ್ಲಿಕ್ಕೆ ಆಗ್ತಾ ಇರಲಿಲ್ಲ. ನಾವು ಹಿಡಿದು ಸ್ವಲ್ಪ ಕೂಡಿಸ್ಬೇಕಿತ್ತು, ಸ್ವಲ್ಪ ಜಾಸ್ತಿ ಹೊತ್ತು ಕೂತ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ದೇವರಿಗೆ ಸ್ತೋತ್ರ.
ಇಂಪ್ರೂವ್ಮೆಂಟ್ ನೋಡಿದ್ರ?
ಇಂಪ್ರೂವ್ಮೆಂಟ್ ನೋಡಿದ್ದೇನೆ.
ಇವತ್ತಿಂದ ಒಂದು ದೇವರೊಂದು ಅದ್ಭುತವಾದ ಸೌಖ್ಯ ಶರೀರದಲ್ಲಿ ಕಾಲುಗಳು ನಡಿಲಿಕ್ಕೆ ಆಗುವ ರೀತಿಯಲ್ಲಿ ದೇವರು ಮಾಡ್ತಾನೆ. ಆಮೇನ್. ಹಲ್ಲೆಲೂಯಾ.
ಇಲ್ಲಿ
ಹೋಯ್ತಲ್ಲ, ಹೋಯ್ತಲ್ಲ. Hallelujah. Amen. Hallelujah. Praise the Lord. Thank you Jesus. Hallelujah. ಯೇಸು ಹೇಳಿ, ಯೇಸುವೇ ಸ್ತೋತ್ರ.
ಹಿಂಗೆ ಕುತ್ಕೊಳಕ್ ಬರ್ತಿಲ್ಲ.
ಆಮೇನ್. Hallelujah. Thank you Lord. ಹೇಳಿ, ಯೇಸುವಿಗೆ ವಂದನೆ.
ಯೇಸುವಿಗೆ ವಂದನೆ.
ನಡೆಸ್ತಾರೆ, ನಡ್ಕೊಂಡು ಚರ್ಚೆಗೆ ಬರ್ತೀರಿ ನೀವು. ಹಲ್ಲೆಲೂಯಾ. ಎಲ್ಲ ದೇವರಿಗೆ ವಂದನೆ ಹೇಳಿ. Thank you Lord, thank you Jesus, thank you Jesus. ನಾವೇನು ವಂದನೆ ಹೇಳಿ ದೇವರಿಗೆ.
Thank you daddy, thank you daddy, thank you ಸ್ವಾಮಿ. ನಿನ್ನ ಕರುಣೆಗಾಗಿ ಸ್ತೋತ್ರ ಸ್ವಾಮಿ. ದೇವರೇ, ನನ್ನ ಜೀವಿತದಲ್ಲಿ ಮಾಡಿದ ಅದ್ಭುತಕ್ಕಾಗಿ ಸ್ತೋತ್ರ ಡ್ಯಾಡಿ. ದೇವರೇ, ನಿನ್ನನ್ನು ನಂಬುವವರಿಗೆ ಸ್ವಾಮಿ ಎಂದಿಗೂ ಆಶಾಭಂಗ ಪಡಿಸದ ದೇವರು ನೀನು ಸ್ವಾಮಿ, ನಿನಗೆ ಸ್ತೋತ್ರ ದೇವರೇ. ಅಪ್ಪ ತಂದೆ, thank you ಪಾ, thank you daddy, thank you.
Hallelujah. ಎಲ್ಲರೂ ಹೇಳಿ, ಯೇಸು ಜೀವಿಸ್ತಾ ಇದ್ದಾನೆ, ಯೇಸು ಜೀವಿಸ್ತಾ ಇದ್ದಾನೆ, ಯೇಸು ಜೀವಿಸ್ತಾ. ನೋಡಿ ಅವ್ರು ಹೇಗೆ ಕೂತಿದ್ದಾರೆ ನೋಡಿ, ಎಲ್ಲರೂ ನೋಡಿ ಈ ಕಡೆ ಹೇಗೆ ಎರಡು ಕೈಗಳ ಮೇಲೆ ಕೆತ್ತಿ ಇವರಿಗೆ ಮಹಿಮೆ ಸಲ್ಲಿಸ್ತಾ ಇದ್ದಾರೆ.
ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ.
Hallelujah, hallelujah,
ಯೇಸು ಜೀವಿಸ್ತಿದ್ದಾನೆ.
amen. Thank you Jesus, thank you Daddy.
ಯೇಸು ನನ್ನೊಳಗೆ ಜೀವಿಸ್ತಿದ್ದಾನೆ.
Hallelujah.